ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ಜಗತ್ತಿನಲ್ಲಿ ಸಹನೆಗಿಂತ ಮತ್ತೊಂದು ದೊಡ್ಡ ಅಸ್ತ್ರ ಇಲ್ಲ. ನವರಾತ್ರ ನಮಸ್ಯಾ ಲಲಿತೋಪಾಖ್ಯಾನ ಪ್ರವಚನದಲ್ಲಿ ರಾಘವೇಶ್ವರ ಶ್ರೀಗಳವರ ನುಡಿ. ವಿಶೇಷದೊಂದಿಗೆ ನಾನು ರಮೇಶ್ ಹೆಗಡೆ ಗುಂಡುಮನೆ. ಜಗತ್ತಿನಲ್ಲಿ ಸಹನೆಗಿಂತ ಮತ್ತೊಂದು ದೊಡ್ಡ ಅಸ್ತ್ರ ಇಲ್ಲವೇ ಇಲ್ಲ ಎಂದು ಶ್ರೀ ರಾಮಚಂದ್ರಾಪುರ ಮಠದ ಶ್ರೀ ರಾಘವೇಶ್ವರ ಭಾರತೀ ಮಹಾಸ್ವಾಮಿಗಳು ಹೇಳಿದರು. ಸಾಗರದ ಅಗ್ರಹಾರ ರಾಘವೇಶ್ವರ ಭವನದಲ್ಲಿ ನಡೆಯುತ್ತಿರುವ ನವರಾತ್ರ ನಮಸ್ಯ ನಾಲ್ಕನೇ ದಿನದ ಲಲಿತೋಪಾಖ್ಯಾನ ಪ್ರವಚನದಲ್ಲಿ ಅವರು ದೇವಿಯ ಸಹನೆಯನ್ನು ಬಣ್ಣಿಸುವಾಗ ನುಡಿದರು. ಎದುರಾಳಿಯ ಮೇಲೆ ಪ್ರಹಾರ ಮಾಡುವುದು ಶಕ್ತಿ ಎಂದು ಎಲ್ಲರೂ ಭಾವಿಸಿದ್ದಾರೆ. ಆದರೆ ಅದು ನಿಜವಾಗಿಯೂ ಶಕ್ತಿಯಲ್ಲ. ಯಾವುದೇ ರೀತಿಯ ಪರಿಸ್ಥಿತಿ ಎದುರಾದರೂ ಸಂಯಮದಿಂದ ಎದುರಿಸುವ ಸಹನೆ ತೋರುವುದೇ ನಿಜವಾದ ಶಕ್ತಿ. ಈ ರೀತಿಯ ಸಹನೆ ಬಲ್ಲವನ ಎದುರು ಎಂತಹ ಶಕ್ತಿಯೂ ಎದುರಾದರೂ ಅಂತಿಮವಾಗಿ ಸಹನೆಯೇ ಗೆಲ್ಲಲಿದೆ ಎಂದ ಅವರು, ಈ ರೀತಿಯ ಸಹನೆ ಉಳ್ಳವರು ಎಂಥ ಕಷ್ಟ ಎದುರಾದರೂ ಸಹಜವಾಗಿಯೇ ಇರುತ್ತಾರೆ. ಹೀಗೆ ಎಲ್ಲ ಸ್ಥಿತಿಯಲ್ಲೂ ಸಹಜವಾಗಿರುವ ವ್ಯಕ್ತಿಗಳ ಬದುಕು ನೆಮ್ಮದಿಯಿಂದ ಕೂಡಿರಲಿದೆ ಎಂದು ಹೇಳಿದರು. ಕಷ್ಟ ಎದುರಿಸುವ ಆತ್ಮಸ್ಥೈರ್ಯ ಸದಾ ಬೆಳೆಸಿಕೊಳ್ಳಬೇಕು. ದೇವತೆಗಳಿಗೂ ಕಷ್ಟ ಬಂದಾಗ ಅದನ್ನು ಸಹನೆಯಿಂದ ಕೇಳಿ ಸ್ಥೈರ್ಯ ನೀಡಿದ ದೇವಿ ಸಹನೆಗೊಂದು ಆದರ್ಶ ಎಂದರು. ವಿಶೇಷವಾಗಿ ಲಲಿತೋಪಾಖ್ಯಾನ ಪ್ರವಚನಕ್ಕೆ ಪೂರಕವಾಗಿರುವ ದೇವಿ ಚಿತ್ರವನ್ನು ಸ್ಥಳದಲ್ಲಿಯೇ ಮೂಡಿಸುವ ಮೂಲಕ ಅರಳುತ್ತಿರುವ ಪ್ರತಿಭೆ ಚಿತ್ರಕಲಾವಿದೆ ಶ್ರೀಲಕ್ಷ್ಮಿ ತಮ್ಮ ಕುಂಚದ ಕೈಚಳಕ ತೋರಿದರು. ನವರಾತ್ರ ನಮಸ್ಯ ಅಂಗವಾಗಿ ಶ್ರೀಮಠದಿಂದ ನವರಾತ್ರ ಸಮಿತಿ ಕೊಡಮಾಡಿದ ಸಮಾಜ ಸಂಭ್ರಮ ಗೌರವವನ್ನು ವಿಶ್ವಕರ್ಮ ಸಮಾಜದ ಅಧ್ಯಕ್ಷ ಮಂಜುನಾಥ ಆಚಾರ್ಯ, ಮಲ್ಲವ ಸಮಾಜದ ರಾಜೇಂದ್ರ ಆವಿನಹಳ್ಳಿ, ಚಾರೋಡಿ ಕೊಂಕಣಿ ಆಚಾರ್ಯ ಸಮಾಜದ ಚಂದ್ರಶೇಖರ್ ಮತ್ತು ಗಾಣಿಕ ಸಮಾಜದ ಅಧ್ಯಕ್ಷ ನಾಗರಾಜ್ ಸ್ವೀಕರಿಸಿದರು. ನಗರಸಭೆಯ ಉಪಾಧ್ಯಕ್ಷೆ ಸವಿತಾ ವಾಸು, ಮಾಜಿ ಉಪಾಧ್ಯಕ್ಷ ಹಾಲಿ ಸದಸ್ಯ ವಿ ಮಹೇಶ್ ಶ್ರೀಗಳವರಿಂದ ಆಶೀರ್ವಾದ ಪಡೆದುಕೊಂಡರು. ಶ್ರೀಮಠದ ಶಾಸನತಂತ್ರದ ಪ್ರಧಾನ ಕಾರ್ಯದರ್ಶಿ ಕೃಷ್ಣಪ್ರಸಾದ್ ಎಡಪಾಡಿ, ಸುಶಾಸನ ಖಂಡದ ಶ್ರೀ ಸಂಯೋಜಕ ಪ್ರವೀಣ್ ಭೀಮನಕೋಣೆ, ಮಹಾಮಂಡಲದ ಸಾಗರ ಪ್ರಾಂತ್ಯ ಉಪಾಧ್ಯಕ್ಷ ಶಾಂತಾರಾಮ್ ಹಿರೇಮನೆ, ಪ್ರಧಾನ ರಮೇಶ್ ಹೆಗಡೆ ಗುಂಡುಮನೆ, ರಾಮಚಂದ್ರಪುರ ಮಂಡಲದ ಸೇವಾ ಪ್ರಧಾನ ಶ್ರೀಕಾಂತ್ ಬಾಗಿ, ಸುಬ್ರಹ್ಮಣ್ಯ ಇಸಿರಿ, ಶಾಂತಲಾ ಭಾಸ್ಕರ್, ಶ್ರೀನಾಥ್ ಸಾರಂಗ, ಎಂಜಿ ರಾಮಚಂದ್ರ ಮತ್ತಿತರರು ಈ ಸಂದರ್ಭ ಹಾಜರಿದ್ದರು. ಇದಕ್ಕೂ ಮುನ್ನ ಬೆಳಗ್ಗೆ ನವಾರಣ ಮಂತ್ರಹವನ, ಚಂಡಿಕಾ ಹವನ, ಶೈಲಜಾ ಉಪಾಸನೆ, ಶ್ರೀಪೂಜೆ, ಕುಂಕುಮಾರ್ಚನೆ, ಸುವರ್ಣಪಾದಕ ಪೂಜೆ, ಉಡಿ ಸಮರ್ಪಣೆ, ಭಜನೆ ಸೇರಿದಂತೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಿತು. ಸಂಜೆ ವಿಶೇಷವಾಗಿ ದುರ್ಗಾದೀಪ ನಮಸ್ಕಾರದಲ್ಲಿ ಸಹಸ್ರಾರು ಭಕ್ತರು ಪಾಲ್ಗೊಂಡು ಧನ್ಯತೆ ಪಡೆದರು. ಇನ್ನು ಕಾರ್ಯಕ್ರಮದಲ್ಲಿ ಅನ್ನದಾನಕ್ಕೆ ವಿಶೇಷ ಸೇವೆ ಸಮರ್ಪಿಸಿದ ಮಲೆಬೆನ್ನೂರು ನಾಗೇಶ್ ಸಹೋದರರನ್ನು ನವರಾತ್ರ ನಮಸ್ಯಾ ಸಮಿತಿ ಗೌರವಿಸಿತು. ಗುರುಪ್ರಸಾದ್ ಐಸಿರಿ, ನಾರಾಯಣ ಖಂಡಿಕ, ಆಪು ನಾರಾಯಣಪ್ಪ, ರಮೇಶ್ ಕಾನ್ಗೂಡು ಮತ್ತಿತರರು ಹಾಜರಿದ್ದರು.
ಒಂದು ವಿಷಯ ನೆನ್ಪಿಟ್ಕೊಳ್ಳಿ, ಇನ್ನೊಬ್ಬರಿಗೆ.
ಹೊಡೆಯೋದಕ್ಕೆ ಏನು ಶಕ್ತಿ ಬೇಕೋ ಅದಕ್ಕಿಂತ ಹೆಚ್ಚು ಶಕ್ತಿ ಸಹಿಸೋದಕ್ಕೆ ಬೇಕಾಗ್ತದೆ. ಹೊಡೆದಿದ್ದನ್ನು ತಿನ್ನಬೇಕಾದ್ರೆ, ತಿಂದು ನಾವು ಗಟ್ಟಿ ಇರಬೇಕಾದ್ರೆ, ವಿಚಲಿತವಾಗದೆ ಇರಬೇಕಾದ್ರೆ ಹೆಚ್ಚು ಶಕ್ತಿ ಬೇಕಾಗ್ತದೆ. ಏನಾಗೋದೇ ಇಲ್ಲ ಅಂತ, ಯಾವ ಕಷ್ಟ ಬರಲಿ, ಯಾವ ಆಘಾತ ಬರಲಿ, ವಿಚಲಿತ ಆಗೋದಿಲ್ಲ. ಕಷ್ಟಗಳನ್ನು ಎದುರಿಸುವಂಥ ಪರಿ ಯಾವುದು ಅಂದರೆ ಏನೂ ಆಗದಂತೆ ಇರೋದು. ನಮ್ಗೆ ಹಾಗಿರೋದು ಸಾಧ್ಯವಲ್ಲ ನಿಮಗೆ ನೋಡಿ ಅಂತ. ಕಷ್ಟ ಕಷ್ಟವೇ ಇಲ್ಲ. ಎಂತಹ ಕಷ್ಟ ಬಂದಾಗಲೂ ಯಾವ ಕಷ್ಟವೂ ಬರದಂತೆ ಸಹಜವಾಗಿ ಇರೋಕ್ಕೆ ಸಾಧ್ಯ ನಿಮಗೆ. ಕಷ್ಟ ಕಷ್ಟ ಉಳಿಯೋದಿಲ್ಲ. ಹಾಗಾದ್ರೆ ಏನೇ ಆದರೂ ಏನೂ ಆಗದಂತೆ ಇರಬೇಕು. ಏನೇ ಆಗಲಿ, ಎಂಥ ಪರಿಸ್ಥಿತಿ ಬರಲಿ, ಏನೂ ಆಗದವರಂತೆ ಸಹಜವಾಗಿ ನಿತ್ಯ ಇದ್ದಾಗ ಇದ್ಬಿಡ್ಲಿಕ್ಕೆ ಸಾಧ್ಯವ ನಮಗೆ? ನಿಮಗೆ ಯಾವ ಕಷ್ಟವೂ ಕಷ್ಟ ಅಲ್ಲ, ಎಲ್ಲ ಕಷ್ಟಗಳು ಕೂಡ ಅರ್ಥ ಇಲ್ಲ. ಅದನ್ನು ಕೊಡುವ ಸ್ತೋತ್ರ ಇದು. ಆ ಚೈತನ್ಯವನ್ನು, ಆ ಒಂದು ಶಕ್ತಿಯನ್ನು ಕೊಡ್ತದೆ. ಇದು ತುಂಬ ಮುಖ್ಯವಾಗಿರ್ತಕ್ಕಂಥದ್ದು. ನಮಗೆ ಪ್ರಹಾರಕ್ಕೆ ಶಕ್ತಿ ಬೇಡ. ಮುಖ್ಯವಾಗಿ ಎಂತಹ ಪ್ರಹಾರ ನಮ್ಮ ಮೇಲೆ ಆದರೂ ಕೂಡ ನಾವು ವಿಚಲಿತ ಆಗಬಾರ್ದು, ನಾವು ಕಂಗೆಡಬಾರ್ದು, ನಾವು ಘಾಸಿಗೊಳ್ಳಬಾರದು. ಬದಲಿಗೆ ನಾವು ಸಹಜವಾಗಿರ್ಬೇಕು, ತುಂಬ ಸಹಜವಾಗಿರ್ಬೇಕು. ಈ ಸಹಜತೆ ದೊಡ್ಡ ಶಕ್ತಿ. ನಮ್ಮ ಜೀವನಾನುಭವ ನಾನು ನಿಮ್ಗೆ ಹೇಳಿದ್ದು, ಬೇರೆ ಏನು ಹೇಳಿದ್ದಲ್ಲ. ತುಂಬ ಸಹಜವಾಗಿರ್ಬೇಕು. ಎಂಥ ಪರಿಸ್ಥಿತಿ ಬಂದಾಗಲೂ ಅತ್ಯಂತ ಸಹಜವಾಗಿ ಇದ್ಬಿಡಬೇಕು, ಕರಗಿ ಹೋಗ್ತದೆ ಕಷ್ಟಗಳೆಲ್ಲವೂ ಕೂಡ. ಅಂತೆ ಮಾಡ್ತಾ ಇದ್ದೆ ಅಂತ ಆಗಾಗ. ಹಾಗೆ ಅಲ್ಲಿಂದ ಪ್ರಾರಂಭ ಮಾಡಿ ಇವತ್ತಿನ ಕಾಲಕ್ಕೆ ಬಂದರೂ ಕೂಡ ಯಾರೋ ಆಪ್ತ ಸಹಾಯಕರಿರ್ತಾರೆ, ಯಾರೋ ಆಪ್ತ ಕಾರ್ಯದರ್ಶಿಗಳಿರ್ತಾರೆ. ಅದರ ಕೆಲಸ ಏನಂದ್ರೆ ಸಮಯ ಸಮಯಕ್ಕೆ ನೆನಪು ಮಾಡುವಂಥದ್ದು, ಇದೊಂದು ಆಗ್ಬೇಕಾಗಿದೆ ಅಂತ. ಯಾಕೆಂದ್ರೆ ದೊಡ್ಡವರಿಗೆ ಮಾಡಬಾರ್ದು ಅಂತ ಇರೋದಿಲ್ಲ, ಮಾಡಬೇಕು ಆಗಲಿ ಅಂತಲೇ ಇರ್ತದೆ ಅದು. ಆದರೆ ನೆನಪಿರೋದಿಲ್ಲ, ಒತ್ತಡ ಹಾಗೆ. ಸೊಪ್ಪು ಟೀಕು ಇದು ಟಿವಿ ಯಾವುದು ತೋರಿಸೋ ಸಾಧ್ಯತೆ ಇಲ್ಲ, ಯಾಕಂದ್ರೆ ಎಲ್ಲ ಅದಕ್ಕೆ ಬೇಕು. ಸ್ವಲ್ಪ ಪೂರ್ತಿ ಅದಕ್ಕೆ ಬೇಕಾಗ್ತದೆ. ಆಮೇಲೆ ಬಂತು ಇದೆಲ್ಲ ಕೆಳಗೆ ಹೋಯ್ತು ಅಂತ ಆಗ್ಬಾರ್ದು ಯಾವುದೇ ಕಾರಣಕ್ಕೂ. ಇದು ಹೃದಯದಲ್ಲಿ ಗಟ್ಟಿ ಉಳಿಬೇಕು. ಅದು ಜಾಗ ಬೇರೆ, ಅದು ಹೊಟ್ಟೆಗೆ ಹೋಗಲಿ, ಅದು ಬೇಕು, ಅದು ಅವಶ್ಯ, ಅದನ್ನು ಬಿಡಬೇಡಿ ಯಾವುದೇ ಕಾರಣಕ್ಕೂ. ಪ್ರಸಾದ ಅದು, ದೇವಿ ಪ್ರಸಾದ ಅದು. ಆದರೆ ಇದ್ರ ಜಾಗ ಬೇರೆ, ಅದ್ರ ಜಾಗ ಬೇರೆ. ಇದನ್ನು ಭದ್ರವಾಗಿ ಹೃದಯದಲ್ಲಿ ಧಾರಣೆ ಮಾಡಬೇಕು. ಯಾಕೆಂದ್ರೆ ನಾಳೆ ನಮಗೆ ಸಂದರ್ಭ ಬಂದಾಗ.
नमः। दीक्षितायै नमः। दैत्यशमन्ये नमः। सर्वलोकवशङ्कर्यै नमः। सर्वार्थदात्र्यै नमः। सावित्र्यै नमः। सच्चिदानन्दरूपिण्यै नमः। देशकालापरिच्छिन्नायै नमः। सर्वगायै नमः। सर्वमोहिन्यै नमः। सरस्वत्यै नमः। शास्त्रमय्यै नमः। गुहाम्बायै नमः। गुह्यरूपिण्यै नमः। सर्वोपाधिविनिर्मुक्तायै नमः। सदाशिवपतिव्रतायै नमः। सम्प्रदायेश्वर्यै नमः। साधवे नमः। यै नमः।
समर्पितायै नमः। दध्यन्नासक्तहृदयायै ನಮಃ. ಆಕಿನೀರೂಪಧಾರಿಣ್ಯೈ ನಮಃ. ಮೂಲಾಧಾರಾಂಬುಜಾರೂಢಾಯೈ ನಮಃ. ಪಂಚವಕ್ತ್ರಾಯೈ ನಮಃ. ಕಲ್ಯಾಣಿವಿಲಾಪಕಾಯೈ ನಮಃ. ರಕ್ತವರ್ಣಾಯೈ ನಮಃ. ಹಂಸನಿಷ್ಠಾಯೈ ನಮಃ.
ಪುರಾಣಪ್ರೀತಮಾನಸಾಯೈ ನಮಃ. ಸಮಸ್ತಭಕ್ತಸುಖದಾಯೈ ನಮಃ.
ತರಿಣ್ಯೈ ನಮಃ. ಸುಪ್ರವೇ ನಮಃ. ಶೋಭನಾಯೈ ನಮಃ. ಸುರನಾಯಕಾಯೈ ನಮಃ. ಕಾಲಕಂಠೇ ನಮಃ.
ಕಾಂತಿಮತ್ಯೈ ನಮಃ.
ಶೋಭಿನ್ಯೈ ನಮಃ. ಸೂಕ್ಷ್ಮರೂಪಿಣ್ಯೈ ನಮಃ. ವಜ್ರೇಶ್ವರ್ಯೈ ನಮಃ. ವಾಮದೇವ್ಯೈ ನಮಃ.
ಪರಾತ್ಪರತರೆ ಮಾತಸ್ತೇಜಸ್ತ್ವಂ ತೇಜಸಾಮಪಿ.
ಶ್ರೀಪೀಠದ ಆದೇಶಾನುಸಕ್ತರಾಗಿ ನಾವು ಎಲ್ಲ ಸಮಾಜ ಬಾಂಧವರನ್ನು ಇಂದು ಇಲ್ಲಿ ಪ್ರೀತಿಪೂರ್ವಕವಾಗಿ ಗೌರವಿಸ್ತಾ ಇದ್ದೇವೆ.
ನಮಸ್ಕಾರ.